ಸಾಮಾಜಿಕ ಧುರೀಣರಿಗೆ ನಾನು ಮಂಗಳೂರು ವಿಶ್ವವಿದ್ಯಾಲಯದ ಸ್ವಾಗತವನ್ನು ಕೋರ್ತಾ, ತಮಗೆಲ್ಲ ಗೊತ್ತಿರುವ ಹಾಗೆ ಬೆಳಪು ಅತ್ಯಾಧುನಿಕ ಕೇಂದ್ರವನ್ನ ಅಡ್ವಾನ್ಸ್ ರಿಸರ್ಚ್ ಮೇಡಮ್ ಹೇಳಿದ ಹಾಗೆ ಆ, ಇನ್ನೂ ಬಾಕಿ ಇರುವ ಕೆಲಸವನ್ನು ನಾವು ಕೈಗೆತ್ತಿಕೋಬೇಕಾಗಿದೆ. ನಮ್ಮ ಕಡೆಯಿಂದ ಈಗ ಸದ್ಯಕ್ಕೆ ಇದು ಸಾಧ್ಯ ಆಗಲಿಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ಕರ್ನಾಟಕ ಸರ್ಕಾರದ ಜೊತೆಗೆ ನಾವು ಆಗಾಗ ಮನವಿ ಸಲ್ಲಿಸ್ತಾ ಇದ್ದೇವೆ. ದಯವಿಟ್ಟು ಈ ಕೆಲಸವನ್ನು ಕೈಗೆತ್ತಿಕೊಂಡು ಇದನ್ನೊಂದು ಅಡ್ವಾನ್ಸ್ ರಿಸರ್ಚ್ ಸೆಂಟರ್ ಆಗಿ ಮಾಡ್ಕೊಡ್ಲಿಕ್ಕೆ ಸಹಾಯ ಮಾಡಿಕೊಡಿ ಅಂತೇಳಿ. ಸರ್ ಕೇಳ್ತಿದ್ದ ಒಂದು ಪ್ರಶ್ನೆಯನ್ನು ನಾವು ಪ್ರತಿ ಸರಿ ಕೇಳ್ತಾ ಇದ್ವಿ, ಇಷ್ಟು ದೂರ ಬಂದು ಅಡ್ವಾನ್ಸ್ ರಿಸರ್ಚ್ ಸೆಂಟರ್ ಮಾಡ್ಲಿಕ್ಕೆ ಸಾಧ್ಯ ಇದೆಯೇ? ಅದರ ಬದಲು ತಕ್ಷಣ ನಾವು ಅದನ್ನು ಸ್ನಾತಕೋತ್ತರ ಕೇಂದ್ರ, ಒಂದು ಅಡ್ವಾನ್ಸ್ ಎರಡು ಕೋರ್ಸ್ಗಳನ್ನು ಇಲ್ಲಿ ಪ್ರಾರಂಭ ಮಾಡಿದ್ರೆ, program ಸ್ಟಾರ್ಟ್ ಮಾಡಿದ್ರೆ ವಿದ್ಯಾರ್ಥಿಗಳಿಗೆ ಈ ಊರಿನ ಗ್ರಾಮದ ಈ ಊರಿನವ್ರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ಒಂದು ತನಿಖಾ ಸಮಿತಿಯನ್ನು ಮಾಡಿ ತಕ್ಷಣ ಇಲ್ಲಿ ಏನ್ ಮಾಡಬಹುದು ಅಂತೇಳಿ ಆ ಸಮಿತಿಯನ್ನ ಕಾನ್ಸ್ಟಿಟ್ಯೂಟ್ ಮಾಡಿ ವರದಿ ತಗೊಂಡ್ವಿ. ಆ ಸಮಿತಿಯನ್ನು
ಶಾಸಕರು ಪಾಪ ಅವರು ಬಹಳ ಮುತುವರ್ಜಿ ವಹಿಸ್ತಾ ಇದ್ದಾರೆ. ಇಲ್ಲಿ ಮಂಜುನಾಥ್ ಭಂಡಾರಿ ಅವರು ಮುಖ್ಯಮಂತ್ರಿಗಳಿಗೂ ಪತ್ರನೂ ಕೊಟ್ಟಿದ್ರು, ನಮಗೆ ಪ್ರಶ್ನೆಗಳನ್ನು ಹಾಕಿದ್ದಾರೆ. ಮತ್ತು ವಿನಯ್ ಕುಮಾರ್ ಸೊರಕೆ ಅವರು ಸಹ ಎಲ್ಲೆಲ್ಲಿ ಅವಕಾಶ ಇದೆ ಅವರು ಕೂಡ ನಮ್ಮ ಮೇಲೆ ಒತ್ತಡ ಹಾಕ್ತಕ್ಕಂಥದ್ದು. ಎಲ್ಲರೂ ಇವತ್ತು ಪಕ್ಷಾತೀತವಾಗಿ ಇದರಲ್ಲಿ ವಿಶೇಷವಾಗಿ ಮತ್ತು ನಾನು ಈ ಸಂದರ್ಭದಲ್ಲಿ ನಮ್ಮ ದೇವಿ ಪ್ರಸಾದ್ ಶೆಟ್ಟಿ ಅವರ ಒಂದು ಮುತುವರ್ಜಿ, ಅವರ ಕಾಳಜಿಯನ್ನು ನಾವು ಮೆಚ್ಕೋಬೇಕಾಗುತ್ತೆ. ಅವರು ಇದನ್ನ ಒಂದು ಶೈಕ್ಷಣಿಕ ಪ್ರದೇಶವಾಗಿ ಇದನ್ನ ಬದಲಾವಣೆ ಮಾಡಬೇಕಂತ ಮುಗಿಸ್ತಕ್ಕಂಥದ್ದನ್ನ ಮಾಡಿಕೊಂಡು ಇದರಲ್ಲಿ ಸ್ವಲ್ಪ ಏನು ಉಳಿದಿರ್ತಕ್ಕಂಥ ಬಾಕಿ ಏನು ಸುಮಾರು ಇಪ್ಪತ್ಮೂರುವರೆ ಕೋಟಿ ರೂಪಾಯಿ ಬೇಕು ಅಂತ ಇದ್ದಾರೆ. ಅಂದ್ರೆ ಆ ಎಂಟು ಕೋಟಿ ವರ್ಕ್ ಸೇರಿಸಿ, ಆ ಏಳು seven point eight five crore ಸೇರಿಸಿ, ಅಂದ್ರೆ ಅದನ್ನ ಹೊರತುಪಡಿಸಿ ಆದ್ರೆ ಇನ್ನ ಬಹುಶಃ ನಮಗೆ ಒಂದು ಹದಿನೈದು ಹದಿನಾರು ಕೋಟಿ ರೂಪಾಯಿ ಬೇಕಾಗ್ಬೋದು. ವಿಶ್ವವಿದ್ಯಾಲಯ ಮಿಕ್ಕಿದಂತ ಹಣ ಕೊಡ್ಬೇಕಾಗತ್ತೆ. ಆ ಹದಿನೈದು ಹದಿನಾರು ಕೋಟಿಗಳ ಜೊತೆಗೆ ಹೆಚ್ಚುವರಿಯಾಗಿ ಏನು ಗಾಂಧಿ ಅವರ ಬಗ್ಗೆ ಹೆಚ್ಚಿನ ಸಂಶೋಧನೆ ಅಥವಾ ಗಾಂಧಿ ರಿಸರ್ಚ್ ಸೆಂಟರ್ ಅಥವಾ ಅಡ್ವಾನ್ಸ್ ರಿಸರ್ಚ್ ಸೆಂಟರ್ ಅಥವಾ ಇದೇನಾದ್ರೂ ನಾವು ಮಾಡ್ಲಿಕ್ಕೆ ಸಾಧ್ಯ ಇದೆ, ಅದನ್ನು ಪ್ಯಾರಲಲ್ ಆಗಿ ಒಂದು ಪೋಸ್ಟ್ ಗ್ರಾಜುಯೇಟ್ ಸೆಂಟರ್ ಸಹ ಜೊತೆಗೆ ಗಾಂಧಿ ಅವರ ಬಗ್ಗೆ ಕೂಡ ಒಟ್ಟಿಗೆ ಇಲ್ಲಿ ನಡೆಯುವಂಥದ್ದಕ್ಕೆ ಎಲ್ಲ ಸೌಲಭ್ಯ ಇದೆ. ಅದನ್ನ ಪಟ್ಟಂತೆ ಸರ್ಕಾರದ ಹಂತದಲ್ಲಿರ್ತಕ್ಕಂಥ ಸಮಿತಿಯವರು ನಾವಿಲ್ಲಿ ಭೇಟಿ ಕೊಡಬೇಕು ಅಂತಕ್ಕಂಥದ್ದು ಚರ್ಚೆ ಆಗಿದೆ. ಅದಕ್ಕೆ ಸಮಯ ನಿಗದಿ ಆಗಲಿಲ್ಲ. ಇಲ್ಲಿ ಬಂದು ಇಲ್ಲೇ ಬಂದು ನಾವೆಲ್ಲರೂ ಬಂದು ಇಲ್ಲಿ ನೋಡಿ ಇದನ್ನ ಮುಂದುವರಿಸಬೇಕು ಅಂತಕ್ಕಂಥದ್ದು ತೀರ್ಮಾನ ಆಗಿದೆ. ಇಷ್ಟರ ಮಧ್ಯೆ ನಾನು ಮೊನ್ನೆ ಊರಲ್ಲಿ ಇರಲಿಲ್ಲ, ನಾನು ಬೇರೆ ಕಾರ್ಯಕ್ರಮಕ್ಕೆ ಇದ್ದೆ. ಅವತ್ತು ಮೊನ್ನೆ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಗಾಂಧಿ ಭಾರತ್ಗೆ ಸಂಬಂಧಪಟ್ಟಂತೆ ಚರ್ಚೆ ಆದಂಥ ಸಂದರ್ಭದಲ್ಲಿ ಮೊನ್ನೆ ವಿನಯ್ ಕುಮಾರ್ ಸೊರಕೆ ಸಾಹೇಬರು ಇದನ್ನು ಪ್ರಸ್ತಾಪ ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ಇದನ್ನ ಪರಿಗಣಿಸೋಣ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ ಅಂತ ಹೇಳಿ ಮಾನ್ಯ ವಿನಯ್ ಕುಮಾರ್ ಸೊರಕೆ ಸಾಹೇಬರು ನನಗೆ ಮಾಹಿತಿ ಕೊಟ್ಟಿದ್ದಾರೆ. ಆದರೆ ಇದನ್ನ ಇಲ್ಲೇ ಬಿಡ್ಲಿಕ್ಕೆ ಆಗೋದಿಲ್ಲ, ಇದನ್ನ ಮುಂದೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ಆಗಬೇಕು. ಯಾಕಂದ್ರೆ ಇಲ್ಲಿ ಸುಮಾರು ಐವತ್ತ್ ಮೂರು ಕೋಟಿಗಳ ಈ ಯೋಜನೆಯಲ್ಲಿ ನಲವತ್ತೈದು ಕೋಟಿಗೆ ಟೆಂಡರ್ ಆಗಿರ್ತಕ್ಕಂಥದ್ದು, ಈಗಾಗಲೇ ಮೂವತ್ತ ಎಂಟು ಕೋಟಿ ಬಿಡುಗಡೆ ಆಗಿರ್ತಕ್ಕಂಥದ್ರಲ್ಲಿ ನಮ್ಮ ವಿಶ್ವವಿದ್ಯಾಲಯದವರು, ಇವರು ನಮ್ಮ ಈ ಕುಲಪತಿಗಳಲ್ಲ, ಹಿಂದೆ ಇದ್ದಂಥವರು ಇಂಟರ್ನ್ಯಾಷನಲ್ ಸ್ಟೂಡೆಂಟ್ಸ್ ಹಾಸ್ಟೆಲ್ ಅಂತ ಹೇಳಿ ಅದು ಯಾವ ರೀತಿ ಯಾವ ಉದ್ದೇಶದಿಂದ ಅದನ್ನು ಕೈಗೆತ್ತಿಕೊಂಡ್ರು ಅಂತಕ್ಕಂಥದ್ದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದರೆ ಈಗ ಮಂಗಳೂರು ವಿಶ್ವವಿದ್ಯಾಲಯದ ಪರಿಸ್ಥಿತಿಯನ್ನು ನೋಡಿದ್ರೆ ನನಗೆ ಭಾಳ ನೋವಾಗುತ್ತೆ. ಯಾಕಂದರೆ ನಾನು ಸಾವಿರದ ಒಂಬೈನೂರ ತೊಂಬತ್ತೆರಡು, ತೊಂಬತ್ಮೂರು, ತೊಂಬತ್ನಾಲ್ಕು ಇದೇ ಮಂಗಳೂರಿನಲ್ಲಿ A B Shetty Institute of Dental Sciences ಅಲ್ಲಿ ನಾನು ನನ್ನ ಪೋಸ್ಟ್ ಗ್ರಾಜುಯೇಷನ್ಗೆ ನಾನು ದಾಖಲಾಗಿ ಎರಡು ವರ್ಷ ನಾನು ಇಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿರ್ತಕ್ಕಂಥವ್ನು. ನಾನು ಇದೇ ಮಂಗಳೂರು ವಿಶ್ವವಿದ್ಯಾಲಯದ ಪೋಸ್ಟ್ ಗ್ರಾಜುಯೇಟ್ ಸರ್ಟಿಫಿಕೇಟ್ ಡಿಗ್ರಿ ಸರ್ಟಿಫಿಕೇಟ್ ಪಡೆದಿರ್ತಕ್ಕಂಥವ್ನು. ಅದರಿಂದ ಅಲ್ಲಿ ಈಗಲೂ ಅಷ್ಟೇ ಭಾಳ ಹೆಚ್ಚು ವಿಶ್ವವಿದ್ಯಾಲಯಗಳನ್ನು ನಾನು ಈಗ ನೋಡಿದ್ದೇನೆ. ಆ ಎಲ್ಲ ವಿಶ್ವವಿದ್ಯಾಲಯಗಳಿಗೆ ಹೋಲಿಸಿದಾಗ ಇಲ್ಲೇನಾದರೂ ಸಂಶೋಧನೆಗೆ ಎಲ್ಲಾದರೂ ಯಾವುದಾದ್ರೂ ವಿಶ್ವವಿದ್ಯಾಲಯದಲ್ಲಿ ಸೌಲಭ್ಯ ಹೆಚ್ಚಿದೆ ಅಂದರೆ ಬಹುಶಃ ಅದು ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಮಾತ್ರ. ನಿಮಗೆ ಗೊತ್ತಿದೆ, ರೇಡಿಯೇಷನ್ ಬಗ್ಗೆ ಮುಗ್ಗಂಟಿಗೆ ಸಿಕ್ಕಾಕೊಂಡಿದೆ ಅಂತ ಹೇಳಿದ್ರೆ ನಂಬಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಇದು ನಿನ್ನೆ ಮೊನ್ನೆ ಆಗಿರ್ತಕ್ಕಂಥ ಸಮಸ್ಯೆ ಅಲ್ಲ. ಏನು ಇವತ್ತು ವಿಶ್ವವಿದ್ಯಾಲಯಗಳ ಸ್ವಾಯತ್ತತೆ ಇದೆ, ಅಟಾನಮಿ ಇದೆ, ಅದರ ದುರುಪಯೋಗ ಆಗ್ತದೆ. ಯಾರು ಇಲ್ಲಿ ಕುಲಪತಿಗಳಾಗಿ ಬರ್ತಾರೆ ಅವರು ಬಹಳ ಜವಾಬ್ದಾರಿಯುತವಾಗಿ ಅವರು ಹಣ ತಮ್ಮ ಸ್ವಂತ ಸಂಪನ್ಮೂಲಗಳನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೋಬೇಕಾಗಿರ್ತಕ್ಕಂಥದ್ದು ಅವರ ಕರ್ತವ್ಯ. ಆದರೆ ದುರದೃಷ್ಟ ಅವರ ಏನು ಕಾರಣಗಳು ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಆ ಅವರ ಒಂದು ಸ್ವಂತ ಸರಿಯಾದ ರೀತಿಯಾದಂಥ ತೀರ್ಮಾನಗಳು ತೆಗೆದುಕೊಳ್ದಿರ ಇವತ್ತು ವಿಶ್ವವಿದ್ಯಾಲಯಗಳನ್ನು ಒಂದು ರೀತಿ ಸಮಸ್ಯೆಗೆ ದೂಡಿರ್ತಕ್ಕಂಥದ್ದಾಗಿದೆ. ಇದ್ರ ಬಗ್ಗೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಉಪಸಮಿತಿಯನ್ನ ನೇಮಕ ಮಾಡಿದ್ದಾರೆ. ಇವತ್ತು ಪೆನ್ಷನ್ ಕೊಡುವಂಥದ್ದಕ್ಕೆ, ಪಿಂಚಣಿ ಕೊಡುವಂಥದ್ದಕ್ಕೂ ಇವತ್ತು ಸಮಸ್ಯೆಗಳು ವಿಶ್ವವಿದ್ಯಾಲಯದಲ್ಲಿ ಇವತ್ತು ಆ, ಆಗಿದೆ. ಕಾರಣ ಬಹುಶಃ ನಾವ್ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಹಿಂದೆ ಈ ವಿಶ್ವವಿದ್ಯಾಲಯಗಳ ವ್ಯಾಪ್ತಿಯಲ್ಲಿ ಮೆಡಿಕಲ್ ಕಾಲೇಜಸ್ ಬರ್ತಾ ಇತ್ತು, ಇಂಜಿನಿಯರಿಂಗ್ ಕಾಲೇಜುಗಳು ಬರ್ತಾ ಇತ್ತು. ವಿಶ್ವವಿದ್ಯಾಲಯಗಳಿಗೆ ಅಫಿಲಿಯೇಷನ್ ಫೀಸ್ ಅಂತೇಳಿ ಹೆಚ್ಚಿನ ಹಣ ಬರ್ತಾ ಇತ್ತು. ಆದರೆ ಯಾವಾಗ ಮೆಡಿಕಲ್ ಕಾಲೇಜಸ್ಸು ಪ್ರತ್ಯೇಕವಾಗಿ ವೈದ್ಯಕೀಯ ವಿಶ್ವವಿದ್ಯಾಲಯ ಆಯಿತು, ಅಲ್ಲಿ ಸಂಪನ್ಮೂಲ ಕಮ್ಮಿ ಆಯಿತು. ಇಂಜಿನಿಯರಿಂಗ್ ಕಾಲೇಜುಗಳು ಪ್ರತ್ಯೇಕವಾಗಿ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ ಆಯಿತು, ಅಲ್ಲಿ ಹೋಯಿತು. ಮತ್ತು ಓಪನ್ ಯೂನಿವರ್ಸಿಟಿ, ದೂರ ಶಿಕ್ಷಣ, ದೂರ ಏನೋ ಡಿಸ್ಟೆನ್ಸ್ ಎಜುಕೇಷನ್ ಏನಿದೆ ಅದು ಪ್ರತ್ಯೇಕವಾಗಿ ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿ ಆದಾಗ ಅಲ್ಲಿ ಬರುವಂಥ ವರಮಾನ ಕಮ್ಮಿ ಆಯಿತು. ಒಂದು ಸ್ವಲ್ಪ ಮಟ್ಟಕ್ಕೆ ಈಗ ಖಾಸಗಿ ವಿಶ್ವವಿದ್ಯಾಲಯಗಳ ಸ್ಥಾಪನೆಯಿಂದ ಒಂದು ಸ್ವಲ್ಪ ಮಟ್ಟಕ್ಕೆ ಅದು ಸ್ವಲ್ಪ ತೊಂದರೆ ಆಗಿದೆ. ಆದರೆ ದೊಡ್ಡ ಮಟ್ಟದಲ್ಲಿ ತೊಂದರೆ ಆಗಿರ್ತಕ್ಕಂಥದ್ದು ಏನು ವೈದ್ಯಕೀಯ, ತಾಂತ್ರಿಕ ಮತ್ತು ದೂರ ಶಿಕ್ಷಣದ ಒಂದು ವ್ಯವಸ್ಥೆ ಏನಿತ್ತು ಹಿಂದೆ, ವಿಶ್ವವಿದ್ಯಾಲಯಗಳಿಗೆ ಹೆಚ್ಚು ಸಂಪನ್ಮೂಲ ಬರ್ತಕ್ಕಂಥದ್ದಕ್ಕೆ ಅವಕಾಶ ಇತ್ತು. ಮತ್ತು ಸರ್ಕಾರಗಳು ಇವ್ಯಾವುದನ್ನು ಗಮನಿಸದೆ ಹೊಸ ವಿಶ್ವವಿದ್ಯಾಲಯಗಳನ್ನು ಜಿಲ್ಲೆಗೆ ಮತ್ತೊಂದು ಅಂತೇಳಿ ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ಏನು ಇವತ್ತು ನಾವು ಒಂದು ಯಾವುದಾದ್ರೂ ಒಂದು ವ್ಯವಸ್ಥೆಯಲ್ಲಿ ಒಂದು ಭಾಗ ಮಾಡುವಂಥ ಸಂದರ್ಭದಲ್ಲಿ ನಾವು ಲಾಭ ನಷ್ಟ ಅಥವಾ ಅಸೆಟ್ಸ್ ಲಯಬಿಲಿಟೀಸ್ ಅಂತ ಏನು ಹೇಳ್ತೀವಿ, ಏನು ನಮ್ಮ ಆಸ್ತಿ ಇದೆ, ಏನು ನಮ್ಮ ಸಾಲಗಳು.
ಮಂಗಳ ಗಂಗೋತ್ರಿ ಮತ್ತೆ ಬೆಳಕುವಿನಲ್ಲಿ ಸರ್, ಎರಡು ಹಂತದ ಕಾಮಗಾರಿಗಳಿಗೆ ಆ, ಮಾನ್ಯ ಘನ ಸರ್ಕಾರದಿಂದ ಆಡಳಿತಾತ್ಮಕ ಅನುಮೋದನೆ ದೊರಕಿರ್ತದೆ. ಬಟ್ ನಾವು ಆ, ವಿಶ್ವವಿದ್ಯಾನಿಲಯದವರ ಜೊತೆ ಮಾತನಾಡಿ ಎಂ ಒ ಯು ಮಾಡ್ಕೊಂಡಿರೋದು ಸರ್, ಬೆಳಕುವಿನಲ್ಲಿ ಮೊದಲನೇ ಹಂತದ ಕಾಮಗಾರಿಗಳನ್ನು ತಗೊಳ್ಳೋಣ, ಅದನ್ನ ಸೀಮಿತಪಡಿಸಿಕೊಂಡು ಆ, ಒಟ್ಟು ಎಂಟು ಎಂಟು ಬ್ಲಾಕ್ಗಳು ಸರ್, ಅದನ್ನ ಮೊದಲನೇ ಹಂತವಾಗಿ ಮಂಡಳಿಗೆ ಕೊಟ್ಟಿರ್ತಾರೆ ಸರ್. ಆ, ಯೋಜನಾ ವೆಚ್ಚ ಬಂದು ಐವತ್ಮೂರು ಪಾಯಿಂಟ್ ಎಂಟು ಐದು ಕೋಟಿ, ಆದರೆ ಗುತ್ತಿಗೆ ವಹಿಸಿರುವಂಥದ್ದು ನಲವತ್ತೈದು ಕೋಟಿ. ದೇವಪ್ರಸಾದ್ ಕನ್ಸ್ಟ್ರಕ್ಷನ್ಸ್ ಕಾಪು ಉಡುಪಿ ಅವರಿಗೆ ಆಗಿರುತ್ತೆ sir project. Initially project period ನಾವು ಕೆಲಸ ಕಾಮಗಾರಿ ಸ್ಟ- ಆ, ಪ್ರಾರಂಭ ಮಾಡಿದ್ದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಆ, ಮೂಲ ಗುತ್ತಿಗೆ ಆ, ಆ, ಕರಾರಿನ ಪ್ರಕಾರ ಎರಡ್ ಸಾವಿರ ಹದಿನೆಂಟು ತಿಂಗಳಲ್ಲಿ ಕಾಮಗಾರಿ ಮುಗಿಬೇಕಾಗಿರ್ತದೆ ಸರ್. ಕಾರಣಾಂತರಗಳಿಂದ ಒಂದು ನಾಲ್ಕು ಐದು ಹೆಚ್ಚುವರಿ ವಿಸ್ತರಣೆಯನ್ನ ಅನುಮೋದನೆ ಪಡೆದುಕೊಂಡು ರನ್ನಿಂಗ್ ಅಲ್ಲಿದೆ ಸರ್. ಮತ್ತೆ ಏಜೆನ್ಸಿಗಳು ಎನ್ ಎನ್ ಭಟ್ ಅಂತ ಹೇಳಿ ಮೈಸೂರಿನವರು, ಮತ್ತೆ ಡಿಸೈನ್ ಪಾಯಿಂಟ್ ಮಂಗಳೂರಿನವರು ಕೂಡ ಅವರದ್ದು ಕೆಲಸ ಮಾಡ್ತಾ ಇದ್ದಾರೆ ಸರ್. ಇಲ್ಲಿ ಇಲ್ಲಿ.
ಇಲ್ಲಿಯ ಆಸುಪಾಸಿನ ಅಥವಾ ಈ ಜಿಲ್ಲೆಯ ಆಸುಪಾಸಿನವರಿಗೆ ಯಾವ ರೀತಿ ನಾವು ಉದ್ಯೋಗಗಳನ್ನು ಕೊಡಬಹುದು, ಆ ರೀತಿಯ ಪಿ ಜಿ ಕೋರ್ಸ್ಗಳನ್ನು ನಿಮಗೆ ಮಾಡ್ಲಿಕ್ಕಾಗುತ್ತಾ? ಸ್ಕಿಲ್ ಡೆವಲಪ್ಮೆಂಟ್, ಇವತ್ತು ಸ್ಕಿಲ್ ಡೆವಲಪ್ಮೆಂಟ್ ಅಲ್ಲಿ ಇವತ್ತು ಲಾಜಿಸ್ಟಿಕ್ ಮತ್ತೆ ಸಪ್ಲೈ ಚೈನ್ಸ್ ಅಲ್ಲಿ ಇವತ್ತು ನಾವು K P T Mangaluru polytechnic ಅವ್ರ ಜೊತೆ, ಈಗ ಮಂತ್ರಿಗಳ ಜೊತೆ ಮಾತಾಡ್ತಾ ಇದ್ದೀವಿ. ಅಂತ ಹೇಳಿದ್ರೆ ಇಲ್ಲಿಯ ಜನರಿಗೆ ಉದ್ಯೋಗ ಯಾವ ರೀತಿಯಲ್ಲಿ ಸಿಗುತ್ತೆ, ಆ ಉದ್ಯೋಗ ಸಿಗುವಂತಹ ಕೋರ್ಸ್ಗಳನ್ನ ತಮ್ಮ ಯೂನಿವರ್ಸಿಟಿಯಿಂದ ಮಾಡಿದ್ರೆ ಅಥವಾ ಸ್ಕಿಲ್ ಡಿಪಾರ್ಟ್ಮೆಂಟ್ ಅವ್ರ ಜೊತೆ ನೀವು ಸೇರಿಸ್ಕೊಂಡ್ರೆ, ಯಾಕೆಂತ ಹೇಳಿದ್ರೆ ಈಗಿನ ದಿನಗಳಲ್ಲಿ ಇತ್ತೀಚೆಗೆ ನಮ್ಮ ಸ್ಕಿಲ್ ಮಿನಿಸ್ಟ್ರು ಸ್ಕಿಲ್ಗಳನ್ನ ಬಗ್ಗೆ ಬಹಳಷ್ಟು ಒಂದು ಚಾಲನೆಯನ್ನು ಕೊಡ್ತಾ ಇದ್ದಾರೆ. ವಿದ್ಯಾರ್ಥಿಗಳು ಸೇರ್ತಾ ಇದ್ದಾರೆ. ಅದರಲ್ಲೂ basic science, physics, chemistry, geology, biology ಅಂತ ಹೇಳಿ ಒಂದೊಂದು ಸೆಂಟರ್ಗಳನ್ನ ಒಂದೊಂದು ಡಿಪಾರ್ಟ್ಮೆಂಟ್ ಅಲ್ಲಿ ಮಾಡ್ಬೇಕಂತ ಹೇಳಿದ್ರೆ ನಮಗೆ ನೂರಾರು ಕೋಟಿಗಳು ಬೇಕಾಗಿದೆ. ಹಾಗಾಗಿ ನನ್ನ, ಯಾಕೆಂತ ಹೇಳಿದ್ರೆ ನಾನು ಒಂದು ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಇಟ್ಟಿರೋದ್ರಿಂದ ರಿಸರ್ಚ್ ಸೆಂಟರ್ ಮಾಡಿ ಅದರಲ್ಲಿ ಯಾವುದೇ ರೀತಿಯ, ಆ, ನಮ್ಮದ ಅಭ್ಯಂತರ ಇಲ್ಲ. ಯಾಕೆಂತ ಹೇಳಿದ್ರೆ ರಿಸರ್ಚ್ ಸೆಂಟರ್ಗೆ ಇದನ್ನು ಮಾಡಿದ್ದಾರೆ, ನಿಮ್ಮ ಹತ್ರ ಆ ರಿಸರ್ಚ್ ಮಾಡುವಂತ ಹಣ ಒದಗಿಸ್ಲಿಕ್ಕೆ ಸಾಧ್ಯತೆ ಇದೆಯಾ ಅನ್ನೋದು ಒಂದು. ಹಣದ ಜೊತೆ ರಿಸರ್ಚ್ ಪರ್ಸನ್ಸ್ಗಳು ಸಿಗ್ತಾರ ಅಂತ ಹೇಳ್ಬಿಟ್ಟು ನಮಗೊಬ್ಬ ಪಿ ಎಚ್ ಡಿ ಒಂದು ಸಿಗಬೇಕು ಅಂತ ಹೇಳಿದ್ರೆ ನಾವು ಗೌರ್ಮೆಂಟಿಂದ ಡಬ್ಬಲ್ ಅಲ್ಲ ಟ್ರಿಪಲ್ ಸಂಬಳ ಕೊಡ್ತೀನಿ ಅಂತ ಹೇಳಿದ್ರೆ ರಿಸರ್ಚ್ ಮಾಡುವಂಥದ್ದು ನಮಗೆ ಸಿಗೋದಿಲ್ಲ. ಒಂದು ಪೇಪರ್ ಪಬ್ಲಿಕೇಶನ್ಸ್ ಮಾಡ್ಲಿಕ್ಕೆ ಇವತ್ತು ಎಷ್ಟು ಕಷ್ಟ ಇದೆ. ಇದೆಲ್ಲ ವಾಸ್ತವ, ನಾವು ವಾಸ್ತವ ಸ್ಥಿತಿಗಳನ್ನು ಸಹ ಅರ್ಥ ಮಾಡ್ಕೊಳ್ಬೇಕು.
ವಾಸ್ತವ ಸ್ಥಿತಿಯಲ್ಲಿ ರಿಸರ್ಚ್ ಸೆಂಟರ್ಸ್ ಅಥವಾ ಯೂನಿವರ್ಸಿಟಿ ಎಕ್ಸ್ಟೆನ್ಷನ್ ಮಾಡೋದು ಯಾವುದೇ ರೀತಿ ತೊಂದರೆ ಇಲ್ಲ. ಆ ಅನುಕೂಲ ಪರಿಸ್ಥಿತಿಯನ್ನು ನಾವು ನೋಡ್ಕೊಳ್ಬೇಕು. ಇವತ್ತು ಇಷ್ಟೊಂದು ಸರ್ಕಾರ ಹಣವನ್ನು ಆಲ್ರೆಡಿ ವ್ಯಯ ಮಾಡಿದೆ. ಈ ಕಟ್ಟಡವನ್ನು ಯಾವ ರೀತಿ ಉಪಯೋಗ ಮಾಡ್ಬೋದಪ್ಪ? ಈಗಾಗಲೇ ತಾವು ಸಮಿತಿಗಳನ್ನ ತಾವು ಹೇಳ್ತಾ ಇದ್ರೆ, ಕಳೆದ ಸಲ ಹೇಳಿದ್ರೆ ಸಮಿತಿಗಳನ್ನ ಮಾಡಿದ್ದೀವಿ ಅಂತ ಹೇಳಿ.